ಚುನಾವಣೆ ಮುಗಿದು ಸರ್ಕಾರ ರಚನೆ ಆದ ಮೇಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಫಲಿತಾಂಶದ ವಿಚಾರವಾಗಿ ಹಲವು ಗಂಭೀರ ಅನುಮಾನಗಳು ಉಳಿದೇ ಬಿಟ್ಟಿವೆ. ಚುನಾವಣಾ ಆಯೋಗ ಪ್ರಕಟಿಸಿದಂತಹ ಅಂತಿಮ ಮತದಾರರ ಕುರಿತ ಅಂಕಿ ಅಂಶವನ್ನ ನೋಡಿದ್ರೆ ದೊಡ್ಡ ಪ್ರಮಾಣದಲ್ಲಿ ಮತಗಳ ಹೆಚ್ಚಳ ಕಾಣಿಸ್ತಾ ಇದೆ. ಆದ್ರೆ ಇದ್ರ ಬಗ್ಗೆ ಯಾಕೆ ಚುನಾವಣಾ ಆಯೋಗ ಮೌನ ವಹಿಸಿದೆ? ಯಾಕದು ಸಮರ್ಪಕ ಉತ್ತರಗಳನ್ನ ಕೊಡ್ಲಾರ್ದಂತಹ ಸ್ಥಿತಿಯಲ್ಲಿದೆ? ಈಗಾಗಲೇ ಪಕ್ಷಪಾತದ ಆರೋಪ ಹೊತ್ತಿರುವಂತಹ ಆಯೋಗ ಇಂಥ ವಿಚಾರಗಳಲ್ಲಿ ವಹಿಸುವಂತಹ ಮೌನ ಅದು ಎಷ್ಟು ಅಪಾಯಕಾರಿ. ಹಾಗಾದ್ರೆ ಚುನಾವಣಾ ಪ್ರಕ್ರಿಯೆ ಹಲವು ಲೋಪಗಳಿಂದ ಕೂಡಿತ್ತು ಅನ್ನುವಂತಹ ಅನುಮಾನಗಳು ಹಾಗೇನೆ ಉಳಿದ್ಬಿಡ್ಬೇಕಾ? ತನ್ನ ವಿಶ್ವಾಸಾರ್ಹತೆಯನ್ನ ಉಳಿಸ್ಕೊಳ್ಳಲಾರದಂತಹ ಸ್ಥಿತಿಯಲ್ಲಿದೆಯಾ ಈ ದೇಶದ ಚುನಾವಣಾ ಆಯೋಗ? ಈ ದೇಶದ ಭವಿಷ್ಯ ನಿರ್ಧರಿಸುವ ಚುನಾವಣೆ ಕುರಿತು ಇಷ್ಟೊಂದು ನಿರ್ಲಕ್ಷ್ಯ ಧೋರಣೆ ಯಾಕೆ ಅನ್ನೋದೇ ಇವತ್ತಿನ ಈ ವಿಡಿಯೋದ ಚರ್ಚಾ ವಿಷಯ. ಈಗ ಬಂದಿರುವಂತಹ ವರದಿಯೊಂದು ಆಘಾತಕಾರಿ ಸತ್ಯಗಳನ್ನ ಬಹಿರಂಗಪಡಿಸಿದೆ. ಆ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಮಗ್ರ ಮಾಹಿತಿ ಕೊಡ್ತೀವಿ. ಲೋಕಸಭಾ ಚುನಾವಣೆಯ ಮತದಾನ ಹಾಗೂ ಎಣಿಕೆ ಸಂಬಂಧಿತ ಗೊಂದಲಗಳ ಬಗ್ಗೆ ಕನ್ನಡದಲ್ಲಿ ಸಮಗ್ರ ಮಾಹಿತಿ ಕೊಟ್ಟಿರುವಂತಹ ಚಾನೆಲ್ ಅಂದ್ರೆ ಅದು VarthaBharati ಮಾತ್ರ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ಈಗ ವಿಷಯಕ್ಕೆ ಬರೋಣ. ಲೋಕಸಭೆ ಚುನಾವಣೆಯಲ್ಲಿ ಚಾರ್ ಸೌ ಪಾರ್ ಅಂತ ಹೇಳ್ತಿದ್ದವರು ಮುನ್ನೂರನ್ನ ದಾಟೋದಿಕ್ಕೂ ಆಗಲಿಲ್ಲ. ಬರೀ ಇನ್ನೂರ ನಲ್ವತ್ತಕ್ಕೇನೆ bjp ಗಾಡಿ ನಿಂತು ಹೋಗಿತ್ತು. ಕಡೆಗೆ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ನೆರವಿನೊಂದಿಗೆ ಸರ್ಕಾರ ರಚನೆ ಮಾಡಬೇಕಾಯ್ತು. ಆದ್ರೆ ಹೊಸ ವರದಿಯೊಂದು ಚುನಾವಣಾ ಫಲಿತಾಂಶದ ಅಂಕಿಅಂಶದಲ್ಲಿ ದೊಡ್ಡ ಅಧ್ವಾನನೇ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದೆ. ಭಾರಿ ಪ್ರಮಾಣದ ಮತಗಳ ತಿರುಚುವಿಕೆ ನಡೆದಿದೆ ಅನ್ನೋದು ಆ ವರದಿಯ ಗಂಭೀರ ಆರೋಪ ಆಗಿದೆ. ಅದು ಅಂತಿಂತ ಆರೋಪ ಅಲ್ಲ, ಇಡೀ ದೇಶ ಅತ್ಯಂತ ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಆರೋಪ ಇದು. ಚಲಾವಣೆಯಾದ ಮತಕ್ಕಿಂತ ನಾಲ್ಕು ಪಾಯಿಂಟ್ ಏಳು ಕೋಟಿ ಮತಗಳು ಹೆಚ್ಚುವರಿಯಾಗಿ ಎಣಿಕೆಯಾಗಿದ್ದು ಎಪ್ಪತ್ತೊಂಬತ್ತು ಲೋಕಸಭಾ ಸ್ಥಾನಗಳ ಮೇಲೆ ಇದರಿಂದ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗಿದೆ. bjp ಯ ಇನ್ನೂರ ನಲವತ್ತು ಸ್ಥಾನಗಳ ಗೆಲುವಿನ ವಿಚಾರನೇ ಈಗ ಅನುಮಾನವನ್ನ ಮೂಡಿಸೋ ಹಾಗಿದೆ. ಎಪ್ಪತ್ತೊಂಬತ್ತು ಸ್ಥಾನಗಳ ಫಲಿತಾಂಶದಲ್ಲಿ ಈ ನಾಲ್ಕು ಪಾಯಿಂಟ್ ಏಳು ಕೋಟಿ ಹೆಚ್ಚುವರಿ ಮತಗಳಿಂದ ಆಗಿರಬಹುದಾದಂಥ ವ್ಯತ್ಯಾಸ ಏನು? ಈ ಹೆಚ್ಚುವರಿ ಮತಗಳ ಕಾರಣದಿಂದ ಯಾವ ರಾಜ್ಯಗಳಲ್ಲಿ ಏನೇನಾಗಿದೆ? ವೋಟ್ ಫಾರ್ ಡೆಮಾಕ್ರಸಿ ಅಂದ್ರೆ ವಿ ಎಫ್ ಡಿ ಪ್ರಕಟಿಸಿರುವಂತಹ ಒಂದು ವರದಿ ಇದಾಗಿದೆ. Conduct of Lok Sabha elections two thousand twenty four ಹೆಸರಿನ ಈ ವರದಿ ಮತ ತಿರುಚುವಿಕೆ ಮತ್ತು ಮತದಾನ, ಮತ ಎಣಿಕೆ ಹೊತ್ತಿನ ಲೋಪಗಳ ವಿಶ್ಲೇಷಣೆಯಾಗಿದೆ. ಭಾರತೀಯ ಸೇನೆಯಲ್ಲೂ ಸೇವೆ ಸಲ್ಲಿಸಿರುವಂತಹ ಮಾಜಿ ಐಎಎಸ್ ಅಧಿಕಾರಿ ಎಂ ಜಿ ದೇವಸಹಾಯಂ, ಡಾಕ್ಟರ್ ಪ್ಯಾರಲಾಲ್ ಗರ್ಗ್ ಹಾಗೂ ಹರೀಶ್ ಕಾರ್ಣಿಕ್ ಅವರು ಸಿದ್ಧಪಡಿಸಿರುವಂತಹ ವರದಿ ಇದಾಗಿದೆ. ಫಲಿತಾಂಶದ ಚಿತ್ರವನ್ನ ಮತ್ತೊಮ್ಮೆ ನಾವಿಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ ಎನ್ ಡಿ ಎ ಗೆದ್ದಂತಹ ಸೀಟ್ಗಳು ಇನ್ನೂರ ತೊಂಬತ್ನಾಲ್ಕು, ಅದರಲ್ಲಿ bjp ಯ ಸ್ಥಾನಗಳು ಇನ್ನೂರ ನಲವತ್ತು, ಇಂಡಿಯಾ ಒಕ್ಕೂಟ ಗೆದ್ದಂತಹ ಸ್ಥಾನಗಳು ಇನ್ನೂರ ಮೂವತ್ತೆರಡು, ಅದರಲ್ಲಿ ಕಾಂಗ್ರೆಸ್ ಪಾಲು ತೊಂಬತ್ತೊಂಬತ್ತು. ವೋಟ್ ಫಾರ್ ಡೆಮಾಕ್ರಸಿ ವರದಿಯ ಪ್ರಕಾರ ಮತಗಳ ಲೆಕ್ಕದಲ್ಲಿ ಬಂದಿರುವಂತಹ ವ್ಯತ್ಯಾಸ ನಾಲ್ಕು ಪಾಯಿಂಟ್ ಏಳು ಕೋಟಿ.
ಮತದಾನ ದಿನದ ಮತ್ತು ನಂತರ ಪ್ರಕಟಿಸಲಾದಂತಹ ಅಂತಿಮ ಅಂಕಿಅಂಶಗಳ ನಡುವೆ ಭಾರೀ ವ್ಯತ್ಯಾಸ ಕಾಣಿಸಿದೆ. ಮತದಾನದ ದಿನದ ಕಡೆಯಲ್ಲಿ ಪ್ರಕಟಿಸಲಾಗುವಂತಹ ಅಂಕಿಅಂಶಗಳು ಅವತ್ತಿನ ಒಟ್ಟು ಚಿತ್ರವನ್ನ ಕೊಡುತ್ತವೆ. ಅಂತಿಮ ಅಂಕಿಅಂಶಗಳು ಮತ ಎಣಿಕೆ ನಂತರ ಘೋಷಿಸಲಾಗುವಂತಹ ಅಂಕಿಅಂಶಗಳಾಗಿರುತ್ತವೆ. ಈ ಸಲದ ಚುನಾವಣೆಯಲ್ಲಿ ಈ ಎರಡು ಅಂಕಿಅಂಶಗಳ ನಡುವೆ ಭಾರಿ ವ್ಯತ್ಯಾಸ ಕಂಡು ಬಂದಿರೋದೇ ಈ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರುವ ಅಂಶ ಆಗಿದೆ. ಚುನಾವಣಾ ಆಯೋಗ ಪ್ರಕಟಿಸಿರುವ ಅಂತಿಮ ಅಂಕಿಅಂಶದ ಪ್ರಕಾರ ವ್ಯತ್ಯಾಸವಾಗಿರುವಂತಹ ಮತಗಳ ಪ್ರಮಾಣನೇ ಹತ್ತಿರ ಹತ್ತಿರ ಐದು ಕೋಟಿ, ಅಂದ್ರೆ ನಾಲ್ಕು ಕೋಟಿ ಅರವತ್ತೈದು ಲಕ್ಷ ನಲವತ್ತಾರು ಸಾವಿರದ ಎಂಟುನೂರ ಎಂಬತ್ತೈದು ಮತಗಳು. ಈ ವ್ಯತ್ಯಾಸ ಬಹಳ ದೊಡ್ಡ ಕಳವಳ ಕಾರಣ ಆಗಿದೆ. ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮತಗಳ ವ್ಯತ್ಯಾಸ ಆಗಿದೆ ಅಂತ ಅಂದ್ರೆ ತಪ್ಪಾಗಿರೋದು ಎಲ್ಲಿ ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಮೊದಲ ಹಂತದ ಮತದಾನ ನಡೆದ ಹನ್ನೊಂದು ದಿನಗಳ ನಂತರ ಅಂತಿಮ ಅಂಕಿಅಂಶಗಳನ್ನ ಪ್ರಕಟಿಸಲಾಗಿತ್ತು. ಎರಡು, ಮೂರು ಮತ್ತು ನಾಲ್ಕನೇ ಹಂತದ ಅಂತಿಮ ಅಂಕಿಅಂಶಗಳನ್ನ ಮತದಾನದ ನಾಲ್ಕು ದಿನಗಳ ಬಳಿಕ ಪ್ರಕಟಿಸಲಾಗಿದೆ. ಮೊದಲ ಎರಡು ಹಂತದ ಮತದಾನ ಕ್ರಮವಾಗಿ ನೂರ ಎರಡು ಹಾಗೂ ಎಂಬತ್ತೊಂಬತ್ತು ಸೀಟ್ಗಳಿಗಾಗಿ ನಡೆದಿತ್ತು. ಅದಾದ ಬಳಿಕ ಮತದಾರರ ಪ್ರಮಾಣದಲ್ಲಿ ಏರಿಕೆ ಕಂಡಿತ್ತು. ಅಂದ್ರೆ ಉದಾಹರಣೆಗೆ ತೊಂಬತ್ಮೂರು ಸೀಟುಗಳಿಗಾಗಿ ನಡೆದಂಥ ಮೂರನೇ ಹಂತದ ಮತದಾನದಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಎರಡು ಮೂರು ಏರಿಕೆ, ತೊಂಬತ್ತಾರು ಸೀಟುಗಳಿಗಾಗಿ ನಡೆದಂಥ ನಾಲ್ಕನೇ ಹಂತದ ಮತದಾನದಲ್ಲಿ ಶೇಕಡ ಆರು ಪಾಯಿಂಟ್ ಮೂರು ಎರಡು ಏರಿಕೆ, ನಲವತ್ತೊಂಬತ್ತು ಸೀಟುಗಳಿಗಾಗಿ ನಡೆದಂಥ ಐದನೇ ಹಂತದ ಮತದಾನದಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಏಳು ಮೂರು ಏರಿಕೆ, ಐವತ್ತೆಂಟು ಸೀಟುಗಳಿಗಾಗಿ ನಡೆದಂಥ ಆರನೇ ಹಂತದ ಮತದಾನದಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಮೂರು ಒಂದು ಏರಿಕೆ, ಐವತ್ತೇಳು ಸೀಟುಗಳಿಗಾಗಿ ನಡೆದಂಥ ಏಳನೇ ಹಂತದ ಮತದಾನದಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಮೂರು ಮೂರು ಏರಿಕೆ. ವರದಿ ಚಂಡೀಗಢದ ಉದಾಹರಣೆಯನ್ನ ಇಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡಿದೆ. ಆ ಕ್ಷೇತ್ರದಲ್ಲಿ ಇದ್ದಿದ್ದು ಕೇವಲ ಆರ್ನೂರ ಹದಿನಾಲ್ಕು ಮತಗಟ್ಟೆಗಳು ಮತ್ತು ಒಟ್ಟು ಮತದಾರರು ನಾಲ್ಕು ಲಕ್ಷ ನಲವತ್ತೆಂಟು ಸಾವಿರದ ಐನೂರ ನಲವತ್ತೇಳು. ಹಾಗಿದ್ರೂ ಕೂಡ ಐದು ದಿನಗಳ ನಂತರ ಬಿಡುಗಡೆ ಮಾಡಲಾದಂತಹ ಅಂಕಿಅಂಶಗಳಲ್ಲಿ ಶೇಕಡ ಐದು ಪಾಯಿಂಟ್ ಒಂದು ಎಂಟು ಏರಿಕೆ ಕಂಡಿತ್ತು. ಅನೇಕ ರಾಜ್ಯಗಳಲ್ಲಿ ಮತಗಳ ಪ್ರಮಾಣ ಇದ್ದಕ್ಕಿದ್ದ ಹಾಗೆ ಏರಿತ್ತು. ಮತಗಳ ಈ ಬಾರಿ ಏರಿಕೆ bjp ಮತ್ತದರ ಮಿತ್ರ ಪಕ್ಷಗಳ ಹದಿನೈದು ರಾಜ್ಯಗಳಲ್ಲಿ ಏನಿಲ್ಲ ಅಂತಂದ್ರು ಎಪ್ಪತ್ತೊಂಬತ್ತು ಸೀಟುಗಳನ್ನ ಗೆಲ್ಲೋದಿಕ್ಕೆ ಅನುಕೂಲಕರವಾಗಿ ಒದಗಿರಬಹುದಾದಂತಹ ಸಾಧ್ಯತೆಯ ಬಗ್ಗೆ ಆ ಒಂದು ವರದಿ ಗಮನ ಸೆಳೆದಿದೆ. ಅಂಥ ಏರಿಕೆ ಇಲ್ಲದೆ ಹೋಗಿದ್ದಲ್ಲಿ ಆ ಸ್ಥಾನಗಳನ್ನ ಅವು ಬಹುಶಃ ಕಳೆದುಕೊಳ್ತಾ ಇದ್ವು ಅನ್ನೋದು ವರದಿ ಪ್ರತಿಪಾದಿಸಿದೆ. ಈ ಎಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ bjp ಇಲ್ಲವೇ ಮಿತ್ರ ಪಕ್ಷಗಳ ಗೆಲುವಿನ ಅಂತರ ತೀರಾ ಕಡಿಮೆ ಇತ್ತು ಮತ್ತು ಗೆಲುವಿನ ಅಂತರಕ್ಕಿಂತಲೂ ಅಂತಿಮ ಮತದಾರರ ಪ್ರಮಾಣ ಹೆಚ್ಚಿತ್ತು. ಆ ಎಪ್ಪತ್ತೊಂಬತ್ತು ಸೀಟುಗಳ ರಾಜ್ಯವಾರು ವಿವರಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ ಒಡಿಶಾ ಹದಿನೆಂಟು, ಮಹಾರಾಷ್ಟ್ರ ಹನ್ನೊಂದು, ಪಶ್ಚಿಮ ಬಂಗಾಳ ಹತ್ತು, ಆಂಧ್ರ ಪ್ರದೇಶ ಏಳು, ಕರ್ನಾಟಕ ಆರು, ಛತ್ತೀಸ್ಗಢ ಮತ್ತು ರಾಜಸ್ಥಾನ ತಲಾ ಐದು, ಬಿಹಾರ, ಹರಿಯಾಣ, ಮಧ್ಯಪ್ರದೇಶ ಮತ್ತು ತೆಲಂಗಾಣ ತಲಾ ಮೂರು, ಅಸ್ಸಾಂ ಎರಡು, ಅರುಣಾಚಲ ಪ್ರದೇಶ, ಗುಜರಾತ್ ಮತ್ತು ಕೇರಳ ತಲಾ ಒಂದು. ಈ ವರದಿ ಮೂರು ಅಧ್ಯಾಯಗಳಲ್ಲಿದೆ. ಮೊದಲನೇ ಇದರಲ್ಲಿ ಭ್ರಷ್ಟಾಚಾರ ಮತ್ತು ವಿಭಜನಕಾರಿ ಭಾಷಣಗಳಂಥ ವಿಚಾರ ಇದೆ. ಮತದಾರರ ಮೇಲಿನ ಹಲ್ಲೆಗಳು, ಮತಗಟ್ಟೆ ಅಧಿಕಾರಿಗಳ ಎಡವಟ್ಟುಗಳ ಉಲ್ಲೇಖ ಇದೆ. ಇನ್ನು ಎರಡನೇ ಅಧ್ಯಾಯದಲ್ಲಿ ಮತಗಟ್ಟೆ ಅಧಿಕಾರಿಗಳು ಮತ್ತು ಏಜೆಂಟರ ಪಾತ್ರವನ್ನು ವಿವರಿಸಲಾಗಿದೆ. ಚುನಾವಣೆಗೆ ಸಂಬಂಧಿಸಿದಂತೆ ಇರುವಂತಹ ಕಾನೂನುಗಳ ಪ್ರಸ್ತಾಪ ಇದೆ. ಇನ್ನು ಮೂರನೇ ಅಧ್ಯಾಯದಲ್ಲಿ ಮತ ಎಣಿಕೆಯಲ್ಲಿ ಕಂಡಂತ ಹೆಚ್ಚಳವನ್ನ ಅಲ್ಲಿ ಉಲ್ಲೇಖ ಮಾಡಲಾಗಿದೆ.
ಈಗ ಇದೆಲ್ಲದರ ಬಗ್ಗೆ ಚುನಾವಣಾ ಆಯೋಗ ಉತ್ತರ ನೀಡಲೇಬೇಕಾಗತ್ತೆ. ವರದಿಯ ಲೇಖಕರಲ್ಲಿ ಒಬ್ಬರಾದಂಥ ಐಐಟಿ ಕಾನ್ಪುರ ನಿವೃತ್ತ ಪ್ರಾಧ್ಯಾಪಕರಾದ ಹರೀಶ್ ಕಾರ್ಣಿಕ್ ಪ್ರತಿ ಹಂತದಲ್ಲಿಯೂ ಆಗಿರುವ ಮತಗಳ ಹೆಚ್ಚಳದ ಬಗ್ಗೆ ವಿವರಿಸ್ತಾ ಹೆಚ್ಚುವರಿ ಮತಗಳು ದಾಖಲಾಗಿದ್ದು bjp ಗೆಲುವಿನ ಅಂತರ ಅದಕ್ಕಿಂತ ಕಡಿಮೆ ಇರೋದ್ರ ಬಗ್ಗೆ ಹೇಳ್ತಾರೆ. ಉತ್ತರ ಪ್ರದೇಶದಲ್ಲಿ ಮತಗಳ ಹೆಚ್ಚಳದ ಅಂತರ ಬಹಳ ಕಡಿಮೆ ಇರೋದನ್ನ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ ಮತ್ತು ಅಲ್ಲಿ bjp ಹಿನ್ನಡೆ ಆಗಿರೋದನ್ನ ಗಮನಿಸಬಹುದು. ಒಟ್ಟು ಮತಗಳ ಸಂಖ್ಯೆಯಲ್ಲಿನ ತೀವ್ರ ಹೆಚ್ಚಳ ಚುನಾವಣಾ ಪ್ರಕ್ರಿಯೆ ನ್ಯಾಯಸಮ್ಮತತೆಯ ಮೇಲೆ ಅನುಮಾನಗಳನ್ನ ಮೂಡಿಸುತ್ತೆ ಅನ್ನೋದು ವರದಿಯಲ್ಲಿ ಮಾಡಲಾಗಿರುವಂತಹ ಒಂದು ಪ್ರತಿಪಾದನೆ. ಹಿಂದಿನ ಚುನಾವಣೆಗಳಲ್ಲಿ ಮತದಾನದ ದಿನದ ಅಂದಾಜು ಮತದಾನದ ಪ್ರಮಾಣ ಮತ್ತು ಅಂತಿಮ ಮತದಾನದ ನಡುವಿನ ಶೇಕಡಾವಾರು ಹೆಚ್ಚಳ ಸರಿಸುಮಾರು ಶೇಕಡ ಒಂದಾಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಆ ವ್ಯತ್ಯಾಸ ಎಲ್ಲ ಏಳು ಹಂತಗಳಲ್ಲಿ ಶೇಕಡ ಮೂರು ಪಾಯಿಂಟ್ ಎರಡರಿಂದ ಶೇಕಡ ಆರು ಪಾಯಿಂಟ್ ಮೂರು ಎರಡರವರೆಗೂ ಇದೆ ಅಂತ ಆ ಒಂದು ವರದಿ ಹೇಳಿದೆ. ಆದ್ರೆ ಚುನಾವಣಾ ಆಯೋಗ ಇಂಥ ಏರಿಕೆಗೆ ಯಾವುದೇ ನಂಬಲರ್ಹ ಕಾರಣಗಳನ್ನ ನೀಡಿಲ್ಲ ಅಂತ ಕೂಡ ವರದಿ ಹೇಳಿದೆ. ವಿಪಕ್ಷದ ಅಭ್ಯರ್ಥಿಗಳು ಸಹ ಅಂತಿಮ ಮತದಾನ ಪ್ರಮಾಣದಲ್ಲಿನ ಹೆಚ್ಚಳಕ್ಕಿಂತ ಕಡಿಮೆ ಅಂತರದಲ್ಲಿ ಗೆದ್ದಿರಬಹುದಾದಂತಹ ಸ್ಥಾನಗಳ ಚರ್ಚೆಯನ್ನ ಈ ವರದಿಯಲ್ಲಿ ಮಾಡಲಾಗಿಲ್ಲ. ಅದನ್ನು bjp ಅಭ್ಯರ್ಥಿಗಳ ಕುರಿತು ಅಂಕಿಅಂಶಗಳೊಂದಿಗೆ ಹೋಲಿಸಿ ನೋಡಿದ್ದಲ್ಲಿ ವರದಿ ಹೆಚ್ಚು ಸಮಗ್ರವಾಗಿರಬಹುದಿತ್ತು ಅಂತ the wire ತನ್ನ ವರದಿಯಲ್ಲಿ ಟಿಪ್ಪಣಿ ಮಾಡಿದೆ. ಈ ಲೋಕಸಭೆಯಲ್ಲಿನ ಜನಾದೇಶವನ್ನ ಜನರಿಂದ ಕಸಿಯಲಾಗಿದೆಯಾ ಅನ್ನೋದು ಈಗ ಎದ್ದಿರುವಂತಹ ಪ್ರಶ್ನೆ. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣಾ ಪ್ರಕ್ರಿಯೆಯಲ್ಲಿ ಜನರ ನಂಬಿಕೆ ಉಳಿಸ್ಕೊಳ್ಳುವಂತೆ ಮಾಡೋದಿಕ್ಕೆ ಈ ಎಲ್ಲ ಅನುಮಾನಗಳಿಗೆ ಚುನಾವಣಾ ಆಯೋಗ ಉತ್ತರಿಸಲೇಬೇಕಾಗಿರೋದು ಈಗಿನ ಅಗತ್ಯವಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.